ನಲ್ವತ್ತೈದು ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು ನಲ್ವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನಾನು ಗುರ್ತಿಲ್ಲ, ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡೀನಿ ಅಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಹ್ಞೂ ಆ ಹತ್ತು ಸಾವಿರ ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನಿಮ್ಗೆ? ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, ಇಪ್ಪತ್ತು ಸಾವಿರನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ.
ಜನರ ದುಡ್ಡನ್ನ ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇರೋದು ಯಾರ ಬಗ್ಗೆ? ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಶ್ರೀರಾಮುಲು ಅವರು ಆರೋಗ್ಯ ಸಚಿವರಾಗಿದ್ದಾಗ, ಅದಾದ ಮೇಲೆ ಸುಧಾಕರ್ ಅವರು ಆರೋಗ್ಯ ಸಚಿವರಾಗಿದ್ದಾಗ ಒಂದು ಮಾಸ್ಕ್ ಒಂದು ಮಾಸ್ಕ್ ಬೆಲೆ ಎಷ್ಟಿಂದ ಎಷ್ಟು ತಗೊಂಡಿದ್ದಾರೆ, ಇಷ್ಟು ಅವ್ಯವಹಾರ ಆಗಿದೆ ಅಂತೇಳಿ ಒಬ್ಬ ಭಾರತೀಯ ಜನತಾ ಪಕ್ಷದ ಶಾಸಕ ಇವತ್ತು ಆರೋಪ ಮಾಡ್ತಾರೆ ಅಂತಂದ್ರೆ ಎಷ್ಟು ಸಾವಿರಾರು ಕೋಟಿ ರೂಪಾಯಿ ಇವರು ಲೂಟಿ ಮಾಡಿರ್ಬೇಕು. ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಸತ್ಯ ಭ್ರಷ್ಟಾಚಾರ. ಯಾರಾದರೂ ಪ್ರಶ್ನೆ ಮಾಡ್ತಾ ಇದೀವ ನಾವು? ಜೈಕಾರ ಹಾಕ್ತಾ ಇದ್ದೀವಿ. ಎಲ್ಲರೂ ಇದೇ ಹಣೆ ಬರಹ, ಎಲ್ಲ ರಾಜಕಾರಣಿಗಳದ್ದು ಇದೇ ಹಣೆ ಬರಹ, ಎಲ್ಲ ಜನಪ್ರತಿನಿಧಿಗಳು ಇದೇ ಹಣೆ ಬರಹ. ಇವರು ಅವರನ್ನ, ಅವರು ಇವರನ್ನ ಹೇಳುವಂಥದ್ದು. ಹಾಳಾಗ್ತಾ ಇರೋದು ಯಾರ್ದ್ರಿ? ಜನರ ಹಣ ಅಲ್ವಾ? ಒಂದು ಕೋವಿಡ್ ಹಗರಣವನ್ನ ಇವತ್ತು ಏನು ಬೆಳಕಿಗೆ ಬಂದು ತನಿಖೆ ಮಾಡ್ತೀವಿ, ಎಫ್ I R ಹಾಕ್ತೀವಿ, ಎಸ್ ಐ ಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ಇವ್ರ ಮೇಲೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ. ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಲೂಟಿ ಮಾಡಿದ್ರಲ್ಲ, ಯಾರ ಹಣ ಲೂಟಿ ಮಾಡಿದ್ರು? ಒಬ್ಬ ಭಾರತೀಯ ಜನತಾ ಪಕ್ಷದ ಶಾಸಕ ಇವತ್ತು ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳ್ತಾರೆ ಅಂತಂದ್ರೆ ಹತ್ತು ಸಾವಿರ ಬೆಡ್ಗಳನ್ನ ಯಾವುದು ಬೆಂಗಳೂರು ಮಾದಾವರದ ಹತ್ರ ಯಾವುದು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಇದರಲ್ಲಿ ಮಾಡಿದ್ರಲ್ಲ, ಅವತ್ತು ಹತ್ತು ಸಾವಿರ ಬೆಡ್ಗಳನ್ನ ಬಾಡಿಗೆಗೆ ತಂದ್ರಲ್ಲ ಇವರು. ಎಂತೆಂತಹ ವಿಚಾರದಲ್ಲಿ ಹಣ ಕದ್ ಕದ್ರು ಇವರು, ಯಾವ ರೀತಿ ಕಳ್ತನ ಮಾಡಿದ್ರು? ಆರೋಗ್ಯದ ವಿಚಾರದಲ್ಲಿ, ಕೋವಿಡ್ ವಿಚಾರದಲ್ಲಿ ಜನರ ಆರೋಗ್ಯವನ್ನು ಮುಂದಿಟ್ಟುಕೊಂಡು ಇಲ್ಲಿ ಹಣ ಮಾಡಿದ್ರು. ಯಾವ ಇಲಾಖೆಯಲ್ಲಿ ನೋಡಿದ್ರು ಭ್ರಷ್ಟಾಚಾರ, ಯಾವ ಇಲಾಖೆಯಲ್ಲಿ ನೋಡಿದ್ರು ಭ್ರಷ್ಟಾಚಾರ, ಲಂಚವತಾರ. ಇವತ್ತು ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ನೌಕರರು ನಮಗೆ ಅದು ಬೇಕು ಇದು ಬೇಕು ಅಂತಿರಲ್ಲ, ಇಂಥ ವಿಚಾರಗಳನ್ನೆಲ್ಲ ನೀವು ಜನರ ಮುಂದೆ ಹೇಳೋದಕ್ಕಾಗಲ್ವಾ? ಜನರ ತೆರಿಗೆ ಹಣದಿಂದಲ್ವಾ ನೀವು ಜೀವನ ಮಾಡ್ತಾ ಇರೋದು? ನೀವು ಪಾಲುದಾರರು, ನೀವು ಆ ಪ ಕರ್ಮಕಾಂಡಗಳಲ್ಲಿ ನೀವು ಪಾಲ್ದಾರರಾಗಿದ್ದೀರಿ, ನೀವು ಆ ಕಕ್ಕಸನ್ನ ತಿಂದಿರ್ತೀರಿ. ಹೇಳ್ತೀರಿ, ಯಾಕೆ ಹೇಳ್ತೀರಿ ನೀವು?
ನಾಚಿಕೆ ಆಗ್ಬೇಕು ನಿಮ್ಗೆಲ್ಲಾನು, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲಾನು. ಅವರ ಮೇಲೆ ಇವರು, ಇವರ ಮೇಲೆ ಅವರು. ಈ ಸರ್ಕಾರವನ್ನ ನಡೆಸೋದಿಕ್ಕೆ ಲಕ್ಷ ಲಕ್ಷ ಕೋಟಿ ಸಾಲ ಮಾಡ್ತೀರಿ, ಆ ಸಾಲದ ಹೊರೆಯನ್ನ ಜನರ ಮೇಲೆ ಹಾಕ್ತೀರಿ, ಸಮರ್ಥನೆ ಮಾಡ್ಕೊಳ್ತೀರಿ. ಕೇಂದ್ರ ಸರ್ಕಾರವು ಇನ್ನೂರು ಲಕ್ಷ ಕೋಟಿ ಮಾಡಿದೆ, ರಾಜ್ಯ ಸರ್ಕಾರವು ಸಹ ಒಂದು ಲಕ್ಷ ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ನಾಲ್ ಒಂದು ಲಕ್ಷ ನಾಲ್ಕು ಸಾವಿರ ಕೋಟಿ ಸಾಲ ಮಾಡಿದೆಯಂತೆ. ಯಾರ ತಲೆ ಮೇಲೆ ಹೊರೆ ಬೀಳ್ತಾ ಇದೆ? ಯಾರ ತಲೆ ಮೇಲೆ ಹೊರೆ ಬೀಳ್ತಾ ಇದೆ? ಇವರು ಲೂಟಿ ಮಾಡೋದಕ್ಕೋಸ್ಕರವಾಗಿ, ಇವರು ಜನರ ಹಣವನ್ನು ಲೂಟಿ ಮಾಡೋದಕ್ಕೋಸ್ಕರವಾಗಿ ಇವತ್ತು ಬಹಿರಂಗವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಹಿರಂಗವಾಗಿ ಹೇಳ್ತಾರೆ ಅಂತಂದ್ರೆ, ಇಷ್ಟು ದಿವಸ ತನಿಖೆ ಮಾಡದೆ ಏನ್ ಮಾಡ್ತಿದ್ರಿ ಅವರು? ಏನೋ ಮಾನಪ್ಪಾಡಿ ಅವರು ಹೇಳ್ತಾರೆ, ಇದೇ ವಕ್ಫ್ ಕಾಯ್ದೆಯ ಇದರಲ್ಲಿ ಇದು ಆಸ್ತಿ ವಿಚಾರದಲ್ಲಿ ನನಗೆ ನೂರೈವತ್ತು ಕೋಟಿ ರೂಪಾಯಿ ಅಮಿಷ ಒಡ್ಡಿದ್ರು ಅಂತ ಹೇಳ್ತಾರೆ. ಏನ್ ನಡೀತಾ ಇದೆ ರಾಜ್ಯದಲ್ಲಿ? ಅವ್ರು ಹೇಳ್ತಾರೆ, ನಾನು ಇಷ್ಟೆಲ್ಲ ಲಕ್ಷಾಂತರ ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ನಾನು ವರದಿ ಕೊಟ್ಟಿದ್ದೆ, ಇಲ್ಲಿ ಏನೋ ನನಗೆ ಇಷ್ಟು ಆಮಿಷ ಒಡ್ಡಕ್ಕೆ ಬಂದಿದ್ರು ನೂರೈವತ್ತು ಕೋಟಿ ರೂಪಾಯಿ ಆಮಿಷ ಅಂದ್ರೆ ನೂರೈವತ್ತು ಕೋಟಿ ಅಂದ್ರೆ ಏನ್ರಿ ಇದು? ಹಾಗಾದ್ರೆ ಅದ್ರ ಹಿಂದೆ ಇದ್ದಂಥದ್ದು ಎಷ್ಟು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿರ್ಬೋದ್ರಿ? ಯಾತಕ್ಕೆ ಅವತ್ತು ತನಿಖೆ ಮಾಡಲಿಲ್ಲ? ಇವತ್ತು ಹೇಳ್ತಾರೆ ಮುಖ್ಯಮಂತ್ರಿಗಳು ಮಾನಪ್ಪಾಡಿಯವರು ಹೇಳಿದ್ದಾರೆ ಅಂದ್ರೆ, ಅಲ್ಲಿ ಇಷ್ಟು ದಿವಸ ಏನಾಗಿತ್ತು? ಮಾನಪ್ಪಾಡಿಯವರು ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರಾಗಿದ್ರಲ್ಲ, ಅವರು ಒಂದು ಬೋರ್ಡ್ ಸದಸ್ಯರಾಗಿದ್ದಾರಲ್ಲ, ಅವತ್ತು ತಾನೇ ವರದಿ ಕೊಟ್ಟಂತವ್ರು. ಇಷ್ಟು ದಿವಸ ಏನ್ ಮಾಡ್ತಿದ್ರಿ? ಇವತ್ತು ಟ್ವೀಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು, ಇವತ್ತು ವಿಜೇಂದ್ರ ಹೇಳ್ತಾರೆ ಅವ್ರು ಹೇಳಿದ್ದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಂತೇಳಿ. ಈ ರೀತಿ ತಿಪ್ಪೆ ಸಾರಿಸುವಂತ ಕೆಲಸವನ್ನ ಬಿಟ್ಟು ಬಿಡ್ರಿ. ಜನರ ಹಣವನ್ನ ಜನರ ಹಣವನ್ನ ಜನರಿಗೆ ಉಪಯೋಗಿಸುವಂಥದ್ದು ಕಲೀರಿ. ನಾನು ಸಾಧನೆ ಮಾಡಿದೆ, ನಾನು ಅಧಿಕಾರದಲ್ಲಿದ್ದೀನಿ, ನಾನು ಅದಕ್ಕೆ ಕೊಡ್ತೀನಿ ಇದಕ್ಕೆ ಕೊಡ್ತೀನಿ ಅಂತಲ್ಲ. ಜನರ ಹಣವನ್ನ ಒಂದೊಂದು ಪೈಸಾನು ಕೂಡ್ಬೇಕು, ಕೂಡಿಸಿಡಬೇಕು, ಉಳಿಸ್ಬೇಕು. ಜನರಿಗೆ ಸೇವೆ ಸಲ್ಲಿಸುವವನೇ ಜನ ನಿಜವಾದಂಥ ಜನಪ್ರತಿನಿಧಿ. ಪ್ರತಿನಿತ್ಯವೂ ಸಹ ಪ್ರತಿನಿತ್ಯವೂ ಸಹ ಲೋಕಾಯುಕ್ತ ಮೇಲೆ ದಾಳಿಯಾಗುತ್ತೆ. ನೂರಾರು ಕೋಟಿ ರೂಪಾಯಿ ಆಸ್ತಿಗಳನ್ನು ವಶಪಡಿಸ್ಕೊಳ್ತಾರೆ. ಯಾವ ಜನಕ್ಕೂ ಇದರ ಬಗ್ಗೆ ಗೊತ್ತಿಲ್ಲ, ಯಾವ ಮಾಧ್ಯಮಗಳು ಫಾಲೋ ಅಪ್ ಮಾಡೋದಿಲ್ಲ. ಇವೆಲ್ಲ ಹಣ ಯಾರ್ದು? ಜನರದಲ್ವಾ? ಬಸನಗೌಡ ಪಾಟೀಲ್ ಯತ್ನಾಳ್ ಮುಂಚೆನೇ ಹೇಳಿದ್ರಲ್ಲ, ಯಾತಕ್ಕೆ ಈ ಮಾಧ್ಯಮಗಳು ಅವ್ರ ಬೆನ್ನು ಬಿದ್ದು ಅದನ್ನು ಫಾಲೋ ಅಪ್ ಮಾಡಿ ಅದನ್ನ ಹೊರಗಡೆ ತಗೊಂಬಂದು ಜನರ ಮುಂದೆ ಇಡಬಾರ್ದು? ಇಡೋದಿಲ್ಲ. ಅದು ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದೇನು, ತತ್ ಸಮಯಕ್ಕೆ ಯಾವುದು ಟ್ರೆಂಡಿಂಗ್ ಅಲ್ಲಿ ಹೋಗ್ತಾ ಇದೆಯೋ ಆ ಟ್ರೆಂಡಿಂಗ್ ಮಾಡಿ ವ್ಯೂಸ್ ಮಾಡ್ಕೊಂಡು ಕಮರ್ಷಿಯಲ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ತಿನ್ಬೇಕು. ಇಷ್ಟೇ ತಾನೇ ಮಾಧ್ಯಮಗಳಿಗೆ ಬೇಕಾಗಿರೋದು. ಜನರು ಹಾಗೆ ಇದ್ದಾರೆ, ಮಾಧ್ಯಮಗಳು ಹಾಗೆ ಇದ್ದಾರೆ, ಜನಪ್ರತಿನಿಧಿಗಳು ಹಾಗೆ ಇದ್ದಾರೆ. ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಲೂಟಿ ಮಾಡ್ತಿದ್ರು ಸಹ ಯಾರೂ ಪ್ರಶ್ನೆ ಮಾಡೋದಿಲ್ಲ, ಯಾರೂ ಬಾಯಿ ತೆರೆಯೋದಿಲ್ಲ. ಇದು ನಮ್ಮ ದೇಶದ, ನಮ್ಮ ರಾಜ್ಯದ ಇವತ್ತಿನ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನಲ್ವತ್ತೈದು ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು ನಲ್ವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನಾನು ಗುರ್ತಿಲ್ಲ, ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡೀನಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಹ್ಞೂ ಆ ಹತ್ತು ಸಾವಿರ ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, ಇಪ್ಪತ್ತು ಸಾವಿರನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ? ನಲ್ವತ್ತೈದು ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು ನಲ್ವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನಾನು ಗುರ್ತಿಲ್ಲ, ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡೀನಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಹ್ಞೂ ಆ ಹತ್ತು ಸಾವಿರ ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, ಇಪ್ಪತ್ತು ಸಾವಿರನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?